ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ರಂಜಾನ್ ಪ್ರಯುಕ್ತ ಪೂಜ್ಯರು ಮುಖಂಡರ ಸಮ್ಮುಖದಲ್ಲಿ ದಿನಸಿ ಕಿಟ್ ವಿತರಿಸಿದ ಸಮಾಜ ಸೇವಕ ಅಯೂಬ್ ಮನಿಯಾರ್. ನಾನು ಪ್ರತಿ ವರ್ಷ ರಂಜಾನ್ ಹಬ್ಬದ ಪ್ರಯುಕ್ತ ನಿಮಗೆ ಕಿಟ್ ನೀಡಲು ಕಾರಣ, ನಾನು ಪ್ರತಿ ನಿಮ್ಮೊಬ್ಬರಲ್ಲಿ ನನ್ನ ತಂಗಿ, ಅಕ್ಕ ಮತ್ತು ತಾಯಿಯನ್ನು ಕಾಣುತ್ತೇನೆ. ಹೀಗಾಗಿ ಈ ಸಹೋದರ ಸಂಬಂಧಕ್ಕಾಗಿ ನಾನು ನಿಮಗೆ ಕಿಟ್ ನೀಡುತ್ತೇನೆ. ಅದು ತಂದೆ ತಾಯಿಗಳ ಸ್ಮರಣೆ ಆಗಲಿ, ನಿಮ್ಮ ಆಶೀರ್ವಾದ ಅವರಿಗೆ ಸಿಗಲಿ ಎಂದು ಸಮಾಜ ಸೇವಕ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಅಯೂಬ್ ಮದನ್ ಸಾಬ್ ಮನಿಯಾರ್ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಹುಡ್ಕೋ ಬಡಾವಣೆ ನಿವಾಸದಲ್ಲಿ ಸುಮಾರು 500ಕ್ಕೂ ಹೆಚ್ಚು ಬಡ ಕುಟುಂಬಸ್ಥರಿಗೆ ಆಹಾರ ಧಾನ್ಯದ ಕಿಟ್ ವಿತರಿಸಿ ಮಾತನಾಡಿದರು. ಈ ವೇಳೆ ಶಟಸ್ಥಲ ಬ್ರಹ್ಮಿ ಶ್ರೀ ಚನ್ನವೀರ ಶಿವಾಚಾರ್ಯರು ಹಾಗೂ ಅಫ್ತಾಬ್ ಮೌಲಾನಾ, ಅಲ್ಲಾಬಕ್ಷ್ ಕಾಜಿ ಮೌಲಾನಾ ಆಶೀರ್ವಚನ ನೀಡಿ, ಮನಿಯಾರವರ ಸಮಾಜ ಸೇವೆ ಬಹಳ ಮಹತ್ತರವಾದದ್ದು. ಎಷ್ಟೋ ಜನರ ಹತ್ತಿರ ಹಣ ಇರುತ್ತೆ, ಆದರೆ ದಾನ ಮಾಡುವ ಮನಸ್ಸು ಇರಲ್ಲ. ಇಂಥ ಮನಸ್ಸು ಮನಿಯಾರ್ ಅವರಿಗೆ ಇದೆ. ದೇವರು ಅವರಿಗೆ ಅವರ ಕುಟುಂಬಕ್ಕೆ ಇನ್ನಷ್ಟು ಶಕ್ತಿ ನೀಡಲಿ ಎಂದರು. ಈ ವೇಳೆ ಪ್ರವಚನಕಾರ ಲಾಲ್ ಹುಸೇನ್ ಕಂದಗಲ್, ಸಮಾಜ ಸೇವಕ ರೂಪ್ ಸಿಂಗ್ ಲೋನಾರಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್, ಐಎನ್ಬಿಸಿಡಬ್ಲ್ಯೂಎಫ್ನ ರಾಜ್ಯ ಅಧ್ಯಕ್ಷೆ ಸಂಗೀತಾ ನಾಡಗೌಡ, ಪುರಸಭೆ ಸದಸ್ಯೆ ಸಂಗಮ ದೇವರಳ್ಳಿ, ನ್ಯಾಯವಾದಿ VS Salimath, Shrimati RS Hiremath ಸೇರಿದಂತೆ ಮಾತನಾಡಿ, ರಂಜಾನ್ ಹಬ್ಬದ ಪ್ರಯುಕ್ತ ಅಯೂಬ್ ಮನಿಯಾರ್ ಮತ್ತು ಕುಟುಂಬದಿಂದ ಮಾಡುತ್ತಿರುವ ಸಾಮಾಜಿಕ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮತ್ತಷ್ಟು ಸಮಾಜ ಸೇವೆಗೆ ದೇವರು ಅವರಿಗೆ ಶಕ್ತಿ ನೀಡಲಿ ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೋಳಸಂಗಿ, ಮುಖಂಡ ಲಾಡ್ಲೆ ಮಶಾಕ್ ನಾಯ್ಕೋಡಿ, ಗುತ್ತಿಗೆದಾರ ದಾದಾ ಎತ್ತಿನಮನಿ, ಶ್ರೀಮತಿ ಪರ್ವೀನ್ ಅಯೂಬ್ ಮನಿಯಾರ, ಆತಿಫ್ ಸದ್ದಾಂ ಹುಸೇನ್, ಆಸಿಫ್ ಹಟ್ಟಿ, ಮೆಹಬೂಬ್ ಮನಿಯಾರ, ಮೆಹಬೂಬ್ ಸಾಬ್ ನಾಲತ್ವಾಡ, ಆಯಲ್ ಮಮದಾಪುರ್, ಮೊಹಮ್ಮದ್ ಸಾಬ್ ಸಾತೇಳ್, ಮನಿಯಾರ್ ಪುತ್ರ ಅಫ್ತಾಬ್ ಮನಿಯಾರ, ಬಾಬಾ ಏಕಿನ್ ಮುಂಬೈ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈ ವೇಳೆ ನೂರೆ ನಬಿ ನದಾಫ್ ನಿರೂಪಿಸಿ ವಂದಿಸಿದರು.
ವರ್ಷ ವರ್ಷ ಕಿಟ್ ಕೊಡ್ತಾ ಇದ್ದೇನೆ, ತಾವು ಬರ್ತಾ ಇದ್ದೀರಿ, ತೊಗೊಂಡು ಹೋಗ್ತಾ ಇದ್ದೀರಿ. ಇದೇ ಒಂದು ರೂಢಿ ಆಗಿದ್ದಂತ ನಾನು ನಿಮ್ಗೆ ಕರಿತಾ ಇಲ್ಲ, ನೀವು ಬರ್ತಾ ಇಲ್ಲ. ನಾನು ಕರಿಬೇಕಾದ್ರೆ ಒಂದು ನನ್ನ ಮನದಲ್ಲಿ ಅದು ತೋರಿಸ್ಕೊಡ್ತೀನಿ. ನನಗಿಂತ ಚಿಕ್ಕವರಿದ್ದರೆ ಅದು ನನ್ನ ತಂಗಿಯವರು ಆಗಮಿಸಿದ್ದಾರೆ ಅಂತ ತಿಳ್ಕೊತೀನಿ. ನನಗಿಂತ ಹಿರಿಯವರಿದ್ದರೆ ನಮ್ಮ ಅಕ್ಕದೇವರು ಬಂದಿದ್ದಾರೆ ಅಂತ ತಿಳ್ಕೊತೀನಿ. ಮತ್ತು ಅದಕ್ಕಿಂತ ಹಿರಿಯರು ಬಂದರೆ ಅದು ನನ್ನ ತಾಯಿಯಿಂದ ರೂಪದಲ್ಲಿ ಬಂದಾರ ಅಂತ ತಿಳ್ಕೊತೀನಿ. ಇದು ವರ್ಷ ವರ್ಷ ಕಿಟ್ಟು ಕೊಡ್ತಾ ಇದ್ದೇನೆ, ತಾವು ಬರ್ತಾ ಇದ್ದೀರಿ, ತೊಗೊಂಡು ಹೋಗ್ತಾ ಇದ್ದೀರಿ. ಇದೇ ಒಂದು ರೂಢಿ ಆಗಿದ್ದಂತ ನಾನು ನಿಮ್ಗೆ ಕರಿತಾ ಇಲ್ಲ, ನೀವು ಬರ್ತಾ ಇಲ್ಲ. ನಾನು ಕರಿಬೇಕಾದ್ರೆ ಒಂದು ನನ್ನ ಮನದಲ್ಲಿ ಅದು ತೋರಿಸ್ಕೊಡ್ತೀನಿ. ನನಗಿಂತ ಚಿಕ್ಕವರಿದ್ದರೆ ಅದು ನನ್ನ ತಂಗಿಯವರು ಆಗಮಿಸಿದ್ದಾರೆ ಅಂತ ತಿಳ್ಕೊತೀನಿ. ನನಗಿಂತ ಹಿರಿಯವರಿದ್ದರೆ ನಮ್ಮ ಅಕ್ಕದೇವರು ಬಂದಿದ್ದಾರೆ ಅಂತ ತಿಳ್ಕೊತೀನಿ. ಮತ್ತು ಅದಕ್ಕಿಂತ ಹಿರಿಯರು ಬಂದರೆ ಅದು ನನ್ನ ತಾಯಿಯಿಂದ ರೂಪದಲ್ಲಿ ಬಂದಾರ ಅಂತ ತಿಳ್ಕೊತೀನಿ. ಇದು ನಮಗೆ ಶಾಶ್ವತ ಇರೋದು 3 ಅಡಿ 6 ಅಡಿ ಮನೆ, ಅಲ್ಲಿ ನಾವು ಶಾಶ್ವತ ಇರೋರು. ಇದು ಒಂದು ದಿವಸ ನಾವು ಜಗತ್ತು ಬಿಟ್ಟು ಹೋಗೋರು ಅಂತೇಳಿ ಅದನ್ನು ಇದ್ರಕ್ಕಿಂತ ಮೊದಲು ನಾನು ಭಾಷಣದಲ್ಲಿ ಹೇಳಿದ್ದೇನೆ. ಇದು ಜೀವನ ಶಾಶ್ವತ ಅಲ್ಲ, ನಾವು ಶಾಶ್ವತ ಇರೋದು 3 ಅಡಿ 6 ಅಡಿ ಮನೆಯಲ್ಲಿ. ನಾವು ಆ ಮನೆ ಸಿಂಗಾರಗೊಳಿಸ್ಬೇಕಾದ್ರೆ ಇಲ್ಲಿ ಜಗತ್ತಿನಲ್ಲಿ ಇದ್ದರೆ ಇಂಥದ್ದೆಲ್ಲ ಸ್ವಲ್ಪ ಪುಣ್ಯ ಕಾರ್ಯಗಳು ಮಾಡ್ಕೊತ ಇರ್ಬೇಕಂತ ನನ್ನ ಅನಿಸಿಕೆ. ಇಂಥ ಪುಣ್ಯ ಕಾರ್ಯಕ್ರಮ ಮಾಡಿದರೆ ನಮ್ಗೆ ಸ್ವರ್ಗ ಪ್ರಾಪ್ತಿ ಆಗತ್ತೆ. ಮತ್ತು ನಮ್ಮ ತಂದೆ ತಾಯಿ ಸ್ಮರಣಾರ್ಥ ಇದು ಕಾರ್ಯಕ್ರಮವನ್ನು ಯಾಕೆ ಹಮ್ಮಿಕೊಳ್ಳುತ್ತೇನೆ ಅಂದರೆ, ಇಲ್ಲಿ ನಾವು ಜಗತ್ತಿನಲ್ಲಿ ಇಲ್ಲಿ ಇದ್ದು ಅವ್ರ ಮಕ್ಕಳಾಗಿ ನಾವು ಇಂಥೆಲ್ಲ ಕಾರ್ಯಕ್ರಮ ಮಾಡಿ ಬಡವರಿಗೆ ಅವ್ರ ದುಃಖ ಸುಖ ಅರ್ಥ ಮಾಡ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ಕೊತ ನಾವು ಧಾರ್ಮಿಕ ಕೆಲಸ ಮಾಡ್ಕೊತಿದ್ರೆ ನಮ್ಮ ತಾಯಿ ತಂದೆಗೂ ಸ್ವರ್ಗ ಪ್ರಾಪ್ತಿ ಆಗತ್ತೆ ಅಂತ ನನಗೆ ಅನಿಸಿಕೆ. ನಾನು ಮನೆ ಚಲೋ ಕಟ್ಟಬೇಕು, ಯಾವ ಪುಸ್ತಕ ಯಾವ ಗ್ರಂಥ ಒಳಗಿಲ್ಲ, ಮನೆ ಇಂಥದ್ದು ಕಟ್ಟಬೇಕು ಅಂತ ಯಾವ ಗ್ರಂಥ ಒಳಗಿಲ್ಲ. ಒಬ್ಬನು ಇದ್ರಗಿಂತ ಮೊದಲು ಹೇಳಿದ್ದೆ, ನಾ ಭಾಷಣದಲ್ಲಿ ಹೇಳಿದ್ದೀನಿ, ನಾನು ಬಾತ್ರೂಮ್ 7 ಲಕ್ಷ ರೂಪಾಯಿ ಕೊಟ್ಟು ಕಟ್ಟಿದ್ದೀನಿ, ನನ್ನ ಬಾತ್ರೂಮ್ ಹಂಗದ ಹಿಂಗೆ ವರ್ಣ ಮಾಡಾಕತ್ತಿದ್ದ. ಆ ಟೈಮ್ನಾಗೂ ಹೇಳಿದ್ದೆ ನಾನು, ನೀ ಎಷ್ಟೇ ಖರ್ಚು ಮಾಡಿ ಮನೆ ಕಟ್ಟು, ನಮ್ಮ ಮನೆ ಇರೋದು ಶಾಶ್ವತ ಮನೆ, ಅದು 3 ಅಡಿ 6 ಅಡಿನ ಇಲ್ಲಿ ಇರೋದು ನಾವು ಶಾಶ್ವತ ಅಲ್ಲ ಅಂತ ಹೇಳಿದ್ದೆ. ಹಾಗೆ ನಾವು ನಮ್ಮ ಈಗ ಏನೇ ಒಂಥರ ನಾವು ದುಡಿಮೆ ಮಾಡ್ತಾ ಇರ್ತೀವಿ. ನಮ್ಮ ಜೀವನದಾಗ ನಮ್ಮ ದುಡಿಮೆಯಲ್ಲಿ ನಮ್ಮ ಮನೆಯಲ್ಲಿ ಹರಾಮದ ರೊಕ್ಕ ಸೇರಬಾರ್ದು. ಯಾರಿಗೆ ಮನಸ್ಸು ನೋಯಿಸಿ ಅನ್ಯಾಯ ಮಾಡಿ ಆ ದುಡ್ಡನ್ನು ಅಂಥ ದುಡ್ಡನ್ನು ನಮ್ಮ ಮನೆಯಲ್ಲಿ ಸೇರಿಸಬಾರ್ದು. ನಾವು 1.5 ಕೋಟಿ ಕಟ್ಟಿ ಮನೆ ಖರ್ಚು ಮಾಡಿ ಕಟ್ಟಲಿ, 2 ಕೋಟಿ ಖರ್ಚು ಮಾಡಿ ಕಟ್ಟಲಿ, ಆ ಮನೆಗೆ ನಮ್ಮ ಮನೆಗೆ ಹರಾಮದ ರೊಕ್ಕ ಹತ್ತಿ ನಾವು ಮನೆ ಕಟ್ಟಿದರೆ ನಾವು ಎಷ್ಟೇ ಖರ್ಚು ಮಾಡಿದ್ರು ಆ ಮನ್ಯಾಗ ಹೋಗಿ ಹೋಗಿ ಕುಳಿತ್ರಿ ಆ ಮನ್ಯಾಗ ಕಳ ಬರೋದಿಲ್ಲ, ಎಂದಿಗೂ ಕಳ ಬರೋದಿಲ್ಲ. ಅವ ಎಂಥ LED light ಹಚ್ಚಲಿ, ಏನೇನೋ ಮಾಡಿ ಕಟ್ಟಲಿ, ಆ ಕಳ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನನ್ನ ಅನಿಸಿಕೆ ಏನು, ಜೀವನದಾಗ ನಾವು ನಮ್ಮ ಮಕ್ಕಳಿಗಾಗಲಿ ನಮ್ಮ ಸಂಸಾರದಾಗಲಿ ನಾವು ಯಾವುದೇ ಒಬ್ಬರಿಗೆ ಮನಸ್ಸು ನೋಯಿಸಿ ನಾವು ಹರಾಮ್ ರೊಕ್ಕ ತೊಗೊಂಬಂದು ತಿನ್ನಿಸಿದ್ರು ನಮ್ಮ ಮಕ್ಕಳು ನಾಳೆ ಬರುವಂಥ ದಿನಗಳಲ್ಲಿ ಅದು ಅದರ ತಕ್ಕ ಆ ರೊಕ್ಕ ಏನು ನಾವು ಅಂತ ತಿನ್ಸಿರ್ತೀವಿ, ಅದಕ್ಕೆ ಪ್ರತಿಫಲ ಸಿಗುತ್ತೆ ಅನ್ನೋದು ನಾವು ಅದನ್ನು ತಿಳ್ಕೊಬೇಕು. ಅದು ಚಲೋ ಆಗಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಈಗ ಇವತ್ತು ಶುಕ್ರವಾರ ಇದೆ, ನಮಾಜಿಗೆ ಟೈಮ್ ಆಗುತ್ತೆ, ಹೆಚ್ಚಿಗೆ ಭಾಷಣ ಮಾಡೋದಕ್ಕೂ ನನಗೂ ಸಮಯ ಕೊಟ್ಟಿಲ್ಲ.
ಸ್ವಾರ್ಥವನ್ನು ಬದಿಗಿಟ್ಟು ಪರಾರ್ಥದ ಕೆಲಸವನ್ನ ಯಾರು ವ್ಯಕ್ತಿ ತನ್ನ ಜೀವನದಲ್ಲಿ ಮೈಗೂಡಿಸ್ಕೊಳ್ತಾನೋ ಅವನು ಲೋಕದಲ್ಲಿ ಯೋಗ್ಯ ವ್ಯಕ್ತಿ ಅನಿಸ್ಕೊಳ್ತಾನೆ. ಯಾರು ಸ್ವಾರ್ಥಕ್ಕಾಗಿ ತಮ್ಮ ಬದುಕನ್ನು ತೈತಾರೋ ಅವರು ಇತಿಹಾಸದ ಪುಟದಲ್ಲಿ ಉಳಿಯುವುದಿಲ್ಲ. ಯಾರು ಪರಾರ್ಥಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡ್ರೋ ಅವರು ಮಾತ್ರ ಇತಿಹಾಸದಲ್ಲಿ ಉಳ್ಕೊಂಡಿದ್ದಾರೆ ಅನ್ನೋದು ನೀವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಭಾಗ್ಯ ಅವ್ರು ಅರ್ಹರಿಗೆ ಕೊಟ್ರೆ ಚಲೋ. ಬಹಳ ಜನ ನೌಕರದಾರರಿಗೆ ಅನ್ನ ಭಾಗ್ಯ ಹೊರಟೈತಿ. ಬಹುಶಃ ಅಯ್ಯೂಬ್ ಮನೆಯವ್ರು ಏನ್ ಕೊಡ್ತಾರಲ್ಲ, ಅರ್ಹರು ಯಾರದಾರ ಅವರಿಗೆ ಮಾತ್ರ ಭಾಗ್ಯವನ್ನ ಕೊಡಾಕತ್ತಾರ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಈ ನಿಟ್ಟಿನೊಳಗ ಬಹಳಷ್ಟು ವಿಷಯಗಳನ್ನ ಮಾತಾಡ್ಬೋದು. ಟೈಮ್ ಆಗಿದೆ. ಅವ್ರು ಬಿಸಿಲಲ್ಲಿ ಕುಂತಿದ್ ನನಗೆ ಅಗಳಿಂದನ ಮಾತಾಡಬಾರ್ದು ಅಂತ ಅನ್ಕೊಂಡು ಕುಂತಿದ್ದೆ ನಾನು. ನಾವು ನೆಳ್ಳಾಕ್ ಕುಂತೀವಿ, ಅವ್ರು ಬಿಸಿಲಾಕ್ ಕುಂತಾರ. ಎಲ್ಲರ್ಕಿಂತ ನಮಗ್ ನಿಮಗ್ ಒಳ್ಳೇದ್ ಮಾಡ್ತಾನೆ ಇಲ್ಲ ಗೊತ್ತಿಲ್ಲ, ಇವ್ರಿಗೆ ಕುಂತವ್ರಿಗೆ ಮೊದಲು ಎಲ್ಲ ಒಳ್ಳೇದ್ ಮಾಡ್ಲಿ ಅಂತ ನಾನು ಶುಭ ಹಾರೈಸ್ತೇನೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ತುಂಬಾ ಚೆನ್ನಾಗಿ ಮಾತಾಡಿದಿರಿ. ಯಾರ ಬಗ್ಗೆ ಏನ್ ಹೇಳಿದ್ರು ಕಡಿಮೆ ಅನಿಸ್ತೈತಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಪ್ರತಿ ವರ್ಷ ಇಂಥ ಕಾರ್ಯವನ್ನು ಅವ್ರು ಮಾಡ್ಲಿ ಅಂತ ಹಾರೈಸಿ ಎರಡು.
ಮಾಡ್ತಾ ಇದ್ದಾರ, ಅದನ್ನು ನಾನು ಕಣ್ತುಂಬಕೋಬೇಕು ಅಂತೇಳಿ ಇಲ್ಲಿ ನಾನು ಬಂದವ. ನಾ ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಅತಿಥಿ ಆಗ್ಬೇಕು, ನಾನು ಮಾತಾಡ್ಬೇಕಂತ ಬಂದವಲ್ಲ. ಯಾಕಂದ್ರೆ ಭಾಳ ಸಲ ಕೇಳಿದೆ ನಾನು. ಭಯಂಕರ ಫ್ಯಾಮಿಲಿ ಮೆಂಬರು ಎಷ್ಟು ಅಂತಂದ್ರೆ ನನ್ನ ಆತ್ಮೀಯ ಸೋದರಕ್ಕಿಂತ ನಂಗೆ ಜಾಸ್ತಿ. ನಮ್ಮ ದಾದಾ ಅವರು, ಮೆಹಬೂಬ್ ಅವರು ಎಲ್ಲ ಒಂದು ನನ್ನ ಒಂದು ಟೀಮ್ ಇದು. ಇವ್ರು ಬಿಜಾಪುರ ಬಂದಾಗ ನಮ್ಗೆ ಎಷ್ಟೋ ಖುಷಿ ಆಗ್ತದೆ. ಇಲ್ಲ ನಾ ಎಷ್ಟು ಆಮೇಲೆ ಅದು ಅಲ್ಲದೆ ತಮ್ಮ ಕೆಲವೊಬ್ರು ಗೆಳೆಯರಿಗೆ ಯಾರ ಆರ್ಥಿಕ ಪರಿಸ್ಥಿತಿ ಯಾರಿಗೆ ಸರಿ ಇಲ್ಲ, ಅವ್ರಿಗೆ ಇಲ್ಲ ನೀವು ಕೆಲಸ ಮಾಡ್ರಿ, ನಾನು ನೀವು ಒಂದು ಎಷ್ಟೇ ಆಗಲಿ ನಿಮ್ಮ ಕೈಯಿಂದ ಎಷ್ಟಾಗ್ತದೆ ಅಷ್ಟು ಕೊಟ್ಟರೆ ನಾನು ಅದನ್ನು ನನ್ನ ಬಿಸ್ನೆಸ್ನಲ್ಲಿ ಹಾಕೊಂಡು ನಾನು ಅದನ್ನು ಮುಂದುವರಿಸ್ತೀನಿ, ಅದನ್ನು ನಿಮ್ಗೆ ನಾನು ಲಾಭ ಮಾಡ್ತೀನಿ ಅಂತ ಹೇಳಿ ಎಷ್ಟೋ ಗೆಳೆಯರನ್ನ ಹಂಗೆ ಮ್ಯಾಲೆ ಎತ್ತಿದ್ರೆ ಅದನ್ನೆಲ್ಲ ನೋಡಿದ್ದೆ ನಾನು. ಯಾಕೆ ನಾವು ಅಷ್ಟು ದೂರದಿಂದ ಅಷ್ಟು ಬರವಲ್ಲ ಬಿಜಾಪುರದಲ್ಲಿ ಇಲ್ಲಿಗೆ ನಾನು ಬೇರೆ ಬೇರೆ ಕೆಲಸ ಬಿಸಿ ಇದ್ದೆ. ಆ ಮನುಷ್ಯನಿಗೆ ಇವತ್ತು ನಾನು ಇದಕ್ಕೆ ಕಣ್ತುಂಬ ನೋಡ್ಕೋಬೇಕಂತೇಳಿ ಬಂದೆ. ಆಮೇಲೆ ಇತ್ತೀಚೆಗೆ ಅವ್ರ ಟೋಟಲ್ ಅವ್ರ ಕುಟುಂಬ, ಅವ್ರ ಹಳೆಯ, ಅವ್ರ ಮಗ, ಮನೆಯಾಗ ಅವ್ರ ಸೋದರಿ ಎಲ್ಲರೂ ಭೇಟಿ ಆದ್ರು. ಒಂದು ಹೆಂಗಾದ್ರು ಅಂತಂದ್ರೆ ನಂಗೆ ಒಂದು ಟೋಟಲ್ ನನ್ನ ಒಂದು ಫ್ಯಾಮಿಲಿ ಮೆಂಬರ್ಗಿಂತ ನನ್ನ ಮನೆಯಾಗ ನನ್ನ ಸಿಸ್ಟರ್ ಸಿಕ್ಕ ನನ್ನ ಸ್ವತಃ ಅವ್ರ ಮಗ ಅಲ್ಲ ನನ್ನ ಮಗನೇ ಹಂಗೆ ಆದಪ್ಪ ಅಂತೇಳಿ ಆ ಒಂದು ಸಂಬಂಧ ಅವ್ರ ಮೇಲೆ ಬೆಳೀತು. ಅದಕ್ಕೆ ದೇವರು ಅವ್ರಿಗೆ ಇನ್ನೂ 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 ಇಂಥ ದಾನ ಧರ್ಮ ಮಾಡುವಂಥ ಶಕ್ತಿ ಅವ್ರಿಗೆ ದಿನ ದೇವ್ರಿಗೆ ಕೊಡಲಿ ಅಂತೇಳಿ ಪ್ರಾರ್ಥಿಸಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ.
ಇದು ಉಪವಾಸದ ತಿಂಗಳು.
ಈ ಉಪವಾಸ ಮುಗಿದ ಮೇಲೆ ಈ ಬಾರಿ ಪ್ರಾಯಶಃ 29 ರೋಜ, 30ನೆಯ ಇದು ಆಗಲಿಕ್ಕಿಲ್ಲ, ಹಬ್ಬ ಆಗಬಹುದು. ಆ ಹಬ್ಬದ ಸಲುವಾಗಿ ನಮ್ಮಲ್ಲಿನ ಬಡ ಜನತೆಗೆ ಅವತ್ತು ಹಬ್ಬ ಮನೆಯಲ್ಲಿ ಆಚರಿಸಿ ನಮ್ಮ ಜೊತೆಗೆ ಅವರು ಸಂತೋಷದಿಂದ ಈದ್ಗಾ ಮೈದಾನಕ್ಕೆ ನಮಾಜ್ ಮಾಡಲಿಕ್ಕೆ ಬರಬೇಕು, ಮನೆಯಲ್ಲಿ ಸಂತೋಷ ಖುಷಿ ಇರಬೇಕು ಎನ್ನುವಂತಹದ್ದು ಈ ಕಾರ್ಯಕ್ರಮದ ಹಿಂದಿರುವಂತಹ ಒಂದು ಉದ್ದೇಶ. ಉಲ್ಲಂಘನಂ ಅಂತ ಈ ಉಪವಾಸದ ಕಲ್ಪನೆ ಬೈಬಲ್ಲಿನಲ್ಲಿದೆ. ಆನಂತರ ಬೌದ್ಧ ಜೈನ ಧರ್ಮದಲ್ಲಂತೂ ಬಹಳಷ್ಟು ವಿಧ ವಿಧವಾದಂತಹ ಉಪವಾಸದ ಪ್ರಕಾರಗಳನ್ನು ನಾವು ಕಾಣುತ್ತೇವೆ. ಈ ಉಪವಾಸದಿಂದಿದ್ದು ನಾವು ಕೆಲವು ನಮ್ಮ ಇಂದ್ರಿಯಗಳ ಮೇಲೆ ಹತೋಟಿಯನ್ನು ಸಾಧಿಸಲಿಕ್ಕೆ ಸಾಧ್ಯವಾಗಬೇಕು.
ನಾನು ಕಾಲೇಜಿಗೆ ಇರುವ ಸಂದರ್ಭದಿಂದ ಪರಿಚಯ. ಅವರು ಸುಮಾರು 25 ವರ್ಷದಿಂದ ಈ ಕಿಟ್ ವಿತರಣೆ ಜೊತೆಗೆ ಈ ಕಣ್ಣಿನ ತಪಾಸಣೆ, ಅವರು ಹಿಂದೂ ಮುಸ್ಲಿಂ ಸಂಬಂಧದಿಂದ ಇರುವಂಥ ಸಂದರ್ಭಕ್ಕೆ ಮುದ್ದೇಬಿಹಾಳದಲ್ಲಿ ಏನೇ ಧಾರ್ಮಿಕ ಕೆಲಸಗಳು ನಡೀಲಿ, ಅದು ಹಿಂದೂದೇ ಇರಲಿ ಮುಸ್ಲಿಮ್ದೇ ಇರಲಿ, ಇವತ್ತು ದ್ಯಾಮವ್ವನ ಜಾತ್ರೆ ಬರಲಿ, ಮೊನ್ನೆ ನಡೆದಿರುವಂಥ ನಮ್ಮ ಸಾಹಿತ್ಯ ಸಮ್ಮೇಳನದ ಒಂದು ವಿಷಯ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವು ಭಾಳ ಜನ ಹೋಗುವ ಸಂದರ್ಭದಲ್ಲಿ ನೀವು ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ದಿನದ ಊಟದ ವ್ಯವಸ್ಥೆ ಇರ್ತೈತಿ. ಆ ವ್ಯವಸ್ಥೆಯಲ್ಲಿ ನಾಲ್ಕೈದು ಜನರ ಭಾಗದಲ್ಲಿ ತಾವು ಆಗಿರ್ಬೇಕಂದಾಗ ಅವ್ರು ಏನೂ ಮಾತಾಡಲಿಲ್ಲ. ಏನಪ್ಪಾ ಅಂದ್ರೆ ಅದು ಏನು ಬರ್ತೈತಿ ಅದು ಇರ್ಲ ನನಗಂತ ಹೇಳ್ಬಿಟ್ರು. ಅಂಥವ್ರು ಸಿಗುದು ವಿರಳ ಅನ್ನುವಂಥ ಸಂದರ್ಭಕ್ಕೆ ಅವರು ಪರಮಾತ್ಮ ನಮಗೆ ಕೊಟ್ಟಿದ್ದಲ್ಲಿ ನಮ್ಮ ತಂದೆ ತಾಯಿಯ ಸ್ಮರಣಾರ್ಥ ಏನಾದರೂ ಜನರಿಗೆ ಇರದೇ ಇರುವಂಥ ಜನರಿಗೆ ಏನಾಗ ಲಾಲ್ ಹುಸೇನ್ ಕಂದೂರು ಹೇಳುವಾಗ ಭಾಳಷ್ಟು ಹೇಳಿದ್ರು. ಏನಪ್ಪಾ ಅಂದ್ರೆ ಇರದೇ ಇರುವಂಥವ್ರು ಪದ ಬಳಕೆನೂ ತಪ್ಪಾಗತ್ತೇನೋ ಅನ್ನುವಂಥ ವಿಷಯ ಹೇಳಿದ್ರು. ಇರದೇ ಇರುವಂಥವ್ರು ಅನ್ನೋದು ಸಹಿತ ಪಾಪ ಅನ್ನುವಂಥದ್ದು ಹೇಳಿದ್ರು. ಅಂಥವ್ರಿಗೆ ಸಹಾಯ ಮಾಡುವಂಥದ್ದು ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ಇನ್ನೂ ಇನ್ನೂ ಹೆಚ್ಚು ದೇವರು ಆಶೀರ್ವಾದ ಕೊಡ್ಲಿ, ಜನರಿಗೆ ಸಹಾಯ ಸಹಕಾರ ಮಾಡುವಂಥ ಶಕ್ತಿ ಆ ಭಗವಂತ ಕೊಡ್ಲಿ ಅನ್ನೋ ಮಾತನ್ನ ಹೇಳ್ತಾ.
ಆ ಪವಿತ್ರವಾದ ಇವತ್ತಿನ ರಂಜಾನ್ ತಿಂಗಳಲ್ಲೇ ನಾವು ರಂಜಾನ್ ಹಬ್ಬ ಅಂತ ನಾವು ಮಾಡೋದು ಬೇಡ. ಪ್ರತಿನಿತ್ಯ ಯಾರು ಬಡವರ ಹಸಿವನ್ನ ನಾವು ಅರ್ಥ ಮಾಡಿಕೊಂಡು ಬಡವರಿಗೆ ನಮ್ಮ ಕೈಲಿ ಆದಷ್ಟು ಒಂದು ತುತ್ತು ಅನ್ನ ಕೊಟ್ರೆ ಅದು ಒಂದು ಕೂಡ ಒಳ್ಳೇದಂತ ನನಗೆ ಅನಿಸ್ತದ. ಬರೇ ಒಂದು ರಂಜಾನ್ ಹಬ್ಬದ ದಿವಸನೇ ನಾವು ಮಾಡೋದು ರಂಜಾನ್ ಅಂತ ಅನ್ಕೋಬಾರ್ದು. ಎಲ್ಲರಿಗೂ ನಾ ಇನ್ನೊಮ್ಮೆ ನಾನು ರಂಜಾನ್ ಹಬ್ಬದ ಶುಭಾಶಯವನ್ನು ಹೇಳುತ್ತಾ.
ನಾ ಹೊರಗಡೆ ಬಂದಾಗ ಅವರ ಸ್ಮೈಲು, ಅವರ ಎಲ್ಲರನ್ನು ನೋಡಿದಾಗ ಅವರ ಮುಖದಲ್ಲಿ ಹೇಗಿರ್ತದಂದ್ರೆ ಇವರು ನಮ್ಮವರು ಅನ್ನೋ ಒಂದು ಭಾವನೆ. ಯಾಕಂದ್ರೆ ಇವು ನಮ್ಮ ಓಣಿಯಲ್ಲಿ ಅವ್ರ ಪಕ್ಕಕ್ಕೆ ನಾವ್ ಇರುದು. ಪ್ರತಿಯೊಂದು ಹೆಲ್ಪ್ ಆಗಿದೆ ಅಂತಂದ್ರೆ ಅವರಿಗೆ ನಾವೇನಾದ್ರೂ ಕೇಳಿದ್ರೆ ಅವ್ರಿಗೆ ಇಲ್ಲ ಅನ್ನೋ ಮಾತೇ ಅವ್ರು ಇರ್ಲಿಲ್ಲ. ನಾನು ಈ ಓಣಿಗೆ ಬಂದು 10 ವರ್ಷ ಆಯ್ತು. ಪ್ರತಿಯೊಬ್ಬರಿಗೂ ಕೂಡ, ಅವರೊಬ್ಬರೇ ಅಲ್ಲ, ಅವ್ರ ಮಗ ಇನ್ನೂ ಚಿಕ್ಕವನು, ಆ ನಮ್ಮ ಹೊಟ್ಟೆಯ ಮಗು ಹುಟ್ಟಿರುವಂತ ಮಕ್ಕಳವರು, ಆ ಹುಡುಗನ ಒಂದು ಬಾಂಧವ್ಯ ಹೇಗಿದೆ ಅಂದ್ರೆ ಯಾವತ್ತು ಜಾತಿ ಭೇದ ಅವನಲ್ಲಿ ನೋಡ್ಲೇ ಇಲ್ಲ ನಾನು.
ಇವತ್ತು ತಾನು ಹುಟ್ಟಿದ ಒಂದು ಜಾತಿಯನ್ನ ಪೂಜಿಸಬೇಕು, ಇನ್ನೊಂದು ಜಾತಿಯನ್ನ ಇವತ್ತು ನಾವು ಗೌರವಿಸಬೇಕು ಅಂತ ಒಂದು ಮನಸ್ಸನ್ನ ಹೊಂದಿರುವಂತ ಅಯ್ಯೂಬ್ ಮನಿಯಾರಣ್ಣವರಿಗೆ ಆ ಭಗವಂತ ಸದಾ ಅವರನ್ನ ಕಾಪಾಡಲಿ. ಈ
ಕಾಳಜಿ ವಹಿಸಿ ಅವರ ಸಬಲೀಕರಣಕ್ಕಾಗಿ ಇವರು ಯಾವಾಗಲೂ ಸಿದ್ಧಹಸ್ತರಿರುತ್ತಾರೆ. ಇವರೇ ಅಯ್ಯೂಬ್ ಮನಿಯಾರವರು. ಇವರ ಬಗ್ಗೆ ಹೇಳಲು, ವರ್ಣಿಸಲು ದಿನಗಳು ಸಾಲದು. ಒಂದಲ್ಲ ಎರಡಲ್ಲ, ಹಲವಾರು ಕಾರ್ಯಕ್ರಮಗಳಲ್ಲಿ ಇವರ ಬಡವರ ಸೇವೆಯನ್ನು ಮಾಡಲು ಸಿದ್ಧರಿರುತ್ತಾರೆ ಎಂದು ಹೇಳುತ್ತಾ, ಎಷ್ಟೇ ಸಂಪತ್ತಿದ್ದರೂ ಸೊಕ್ಕಿಲ್ಲದೆ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಜೀವಿಸುತ್ತಾರೆ. ದಾನ ಧರ್ಮಗಳಲ್ಲಿ ಇವರದು ಮೇಲುಗೈ. ಹಿರಿಯರು ಕಿರಿಯರು ಎನ್ನುವ ಸಂಸ್ಕಾರ ಇವರ ಮನೆಯಲ್ಲಿದೆ.